ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಅಥ ಧ್ಯಾನಂ. ಓಂ ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ನಮೋಸ್ತುತೇ ವ್ಯಾಸವಿಶಾಲಬುದ್ಧೇ ಪುಲ್ಲಾರವಿಂದ್ರಾಯತಪತ್ರನೇತ್ರ ಯೇನ ತ್ವಯಾ ಭಾರತತೈಲಪೂರ್ಣಃ ಪ್ರಜ್ವಾಲಿತೋ ಜ್ಞಾನಮಯಪ್ರದೀಪಃ. ಸ್ವಯಂ ಭಗವಂತನಾದ ಶ್ರೀಕೃಷ್ಣನಿಂದ ಅರ್ಜುನನಿಗೆ ಉಪದೇಶಿಸಲ್ಪಟ್ಟುದಾಗಿಯೂ ಮಹರ್ಷಿ ವೇದವ್ಯಾಸರಿಂದ ಮಹಾಭಾರತದ ಮಧ್ಯದಲ್ಲಿ ಸೇರಿಸಲ್ಪಟ್ಟಿದ್ದಾಗಿಯೂ 18 ಅಧ್ಯಾಯಗಳಿಂದ ಕೂಡಿದುದಾಗಿಯೂ ಅದ್ವೈತಾಮೃತವೆಂಬ ಮಳೆಯನ್ನು ಸುರಿಸುವುದಾಗಿಯೂ ಭವಕರ್ಮಗಳನ್ನು ಹೋಗಲಾಡಿಸುವುದಾಗಿಯೂ ಇರುವ ಹೇ ಮಾತೆ ಭಗವದ್ಗೀತೆಯೇ, ನಿನ್ನನ್ನು ಧ್ಯಾನಿಸುತ್ತೇನೆ. ಅರಳಿದ ತಾವರೆಯ ಎಸಳಿನಂತೆ ನೇತ್ರವುಳ್ಳ ವಿಶಾಲ ಬುದ್ಧಿಯ ಭಾರತ ತೈಲದಿಂದ ತುಂಬಿರುವ.
ಜ್ಞಾನದೀಪವನ್ನು ಬೆಳಗಿದ ಹೇ ವ್ಯಾಸದೇವ, ನಿನಗೆ ನಮಸ್ಕಾರ. ಪ್ರಪನ್ನ ಪಾರಿಜಾತಾಯ ಸ್ತೋತ್ರವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ. ಸರ್ವೋಪನಿಷದೋ ಗಾವ ದೋಗ್ಧಾ ಗೋಪಾಲನಂದನಃ ಪಾರ್ಥೋ ವತ್ಸಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆಶ್ರಿತರಿಗೆ ಬೇಕಾದುದನ್ನು ದಯಪಾಲಿಸುವ, ಎಡಗೈಯಲ್ಲಿ ಚಾಟಿಯಿಂದ ಕೂಡಿದ ಬೆತ್ತವನ್ನು, ಬಲಗೈಯಲ್ಲಿ ಜ್ಞಾನಮುದ್ರೆಯನ್ನು ಧರಿಸಿದ, ಅಮೃತಕ್ಕೆ ಸಮಾನವಾದ ಗೀತೆಯೆಂಬ ಹಾಲನ್ನು ಹಿಂಡುವ ಗೋಪಾಲಕೃಷ್ಣನಿಗೆ ನಮಸ್ಕಾರ. ಎಲ್ಲ ಉಪನಿಷತ್ತುಗಳು, ಗೋವುಗಳು, ಗೋಪಾಲನಂದನನು ಹಾಲು ಕರೆಯುವವನು, ಪಾರ್ಥನು ಕರು, ಮಹತ್ ಗೀತಾಮೃತವೇ ಹಾಲು. ಜ್ಞಾನಿಗಳು ಅದನ್ನು ಕುಡಿಯುವವರು. ವಸುದೇವನ ಮಗನೂ ಕಂಸ ಚಾಣೂರರನ್ನು ಮರ್ದಿಸಿದವನು, ದೇವಕೀದೇವಿಯ ಆನಂದವರ್ಧಕನೂ ಜಗತ್ತಿಗೆ ಆಚಾರ್ಯನೂ ಆದ ಶ್ರೀಕೃಷ್ಣನಿಗೆ ನಮಸ್ಕಾರ. ಭೀಷ್ಮದ್ರೋಣತಟಾ ಜಯದ್ರಥಜಲ ಗಾಂಧಾರನೀಲೋತ್ಪಲ ಶಲ್ಯಗ್ರಾಹವತಿ ಕೃಪೇಣ ವಹನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣಘೋರಮಕರ ದುರ್ಯೋಧನಾವರ್ತಿನಿ ಸ್ತೋತ್ತೀರ್ಣ ಖಲು ಪಾಂಡವೈರಣನದಿ ಕೈವರ್ತಕಃ ಕೇಶವಃ. ಭೀಷ್ಮ ದ್ರೋಣರು ದಡದಂತೆ, ಜಯದ್ರಥನು ನೀರಿನಂತೆ, ಶಕುನಿಯು ಕಲ್ಲು ಬಂಡೆಯಂತೆ, ಶಲ್ಯನು ತಿಮಿಂಗಲದಂತೆ, ಕೃಪನು ಪ್ರವಾಹದ ಸೆಳವಿನಂತೆ, ಕರ್ಣನು ಪ್ರಕ್ಷುಬ್ಧ ಪ್ರವಾಹದಂತೆ, ಅಶ್ವತ್ಥಾಮ ವಿಕರ್ಣ ಇವರು ಭಯಂಕರವಾದ ಮೊಸಳೆಗಳಂತೆ, ದುರ್ಯೋಧನನು ಸುಳಿಯಂತಿದ್ದ ರಣನದಿಯನ್ನು ಪಾಂಡವರು ದಾಟಿದರು. ಅಂಬಿಗನು ಶ್ರೀಕೃಷ್ಣನು. ಪಾರಾಶರ್ಯವಸಸ್ಸರೋಜಮಮಲಂ ಗೀತಾರ್ಥಗಂಗೋತ್ಕಟಂ ನಾನಾಖ್ಯಾನಕಕೇಸರಂ ಹರಿಕಥಾ ಸಂಬೋಧನಾಬೋಧನಂ.
ಲೋಕೆ ಸಜ್ಜನ ಷಟ್ಪದೈಃ ಹರಹರ ಪೇಪೀಯಮಾನಂ ಮುದಾ ಭೂಯಾದ್ ಭಾರತ ಪಂಕಜಂ ಕಲಿಮಲ ಪ್ರಧ್ವಂಸಿನಂ ಶ್ರೇಯಸೇ. ವ್ಯಾಸರ ಮಾತುಗಳೆಂಬ ಸರೋವರದಲ್ಲಿ ಹುಟ್ಟಿದ ನಿರ್ಮಲವಾದ ಗೀತಾರ್ಥವೆಂಬ ಶ್ರೇಷ್ಠವಾದ ಗಂಧವುಳ್ಳ ಅನೇಕ ಉಪಕಥೆಗಳೆಂಬ ಕೇಸರಗಳುಳ್ಳ ಹರಿಕಥೆಗಳೆಂಬ ತಿಳಿವಿನಿಂದ ಅರಳಿದ ಜಗತ್ತಿನಲ್ಲಿ ಸಜ್ಜನರೆಂಬ ಭ್ರಮರಗಳಿಂದ ಯಾವಾಗಲೂ ಸಂತೋಷದಿಂದ ಮಕರಂದವನ್ನು ಕುಡಿಯಲ್ಪಡುವ ಕಲಿಯುಗದ ದೋಷವನ್ನು ಕಳೆಯುವ ಭಾರತವೆಂಬ ಕಮಲವು ನಮಗೆ ಶ್ರೇಯಸ್ಸನ್ನುಂಟು ಮಾಡಲಿ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಯಾರ ಕೃಪೆಯು ಮೂಕನನ್ನು ವಾಚಾಳಿಯನ್ನಾಗಿಯೂ ಕುಂಟನನ್ನು ಪರ್ವತ ಹಾರುವವನಾಗಿಯೂ ಮಾಡುವುದೋ ಆ ಪರಮಾನಂದ ಸ್ವರೂಪನಾದ ಶ್ರೀಕೃಷ್ಣನನ್ನು ನಮಸ್ಕರಿಸುತ್ತೇನೆ. ಯಂ ಬ್ರಹ್ಮ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತಸದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಂತಂ ನ ವಿದುಸ್ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ಬ್ರಹ್ಮ, ವರುಣ, ಇಂದ್ರ, ರುದ್ರ, ಮರುದ್ಗಣಗಳು ದಿವ್ಯ ಸ್ತೋತ್ರಗಳಿಂದ ಯಾರನ್ನು ಕೊಂಡಾಡುವರೋ, ಋಷಿಗಳು ಅಂಗ, ಪದಕ್ರಮ, ಉಪನಿಷತ್ತುಗಳಿಂದ.